ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಇದೀಗ ಹೆಡ್ಲೈನ್ಸ್. ದಾಂಡೇಲಿ ಖೋಟಾ ನೋಟು ಪ್ರಕರಣಕ್ಕೆ ತಿರುವು. ಕಿಂಗ್ ಪಿನ್ ದಾಂಡೇಲಿಯ ಮೆಕ್ಯಾನಿಕ್, ಆರೋಪಿಯ ಪತ್ತೆಗೆ ಬಲೆ ಬೀಸಿರುವ ಪೊಲೀಸರು. ಮುಂಡಗೋಡದ ಕಾಡಂಚಿನ ನಿವಾಸಿಗಳಿಂದ ಜೇನು ಸಂಗ್ರಹ. ತುಡವಿ ಕೋಲು ಜೇನು ಸಂಗ್ರಹಿಸುತ್ತಿರುವ ಗೌಳಿಗಳು. ಮುಂಗಾರು ಆರಂಭದಲ್ಲಿ ಶುರುವಾಗುವ ಗೌಳಿಗರ ಚಟುವಟಿಕೆ. ರಸ್ತೆ ಪಕ್ಕ ತ್ಯಾಜ್ಯ ಎಸೆದ ಅಪಾರ್ಟ್ಮೆಂಟ್ನವರಿಗೆ 25,000 ರೂಪಾಯಿ ದಂಡ. ಕಸ ಎತ್ತಿ ಅಪಾರ್ಟ್ಮೆಂಟ್ ಕಾಂಪೌಂಡ್ಗೆ ಸುರಿದ ನಗರಸಭೆ. ಕಾರವಾರ ನಗರದಲ್ಲಿ ಕಸ ಎಸೆಯುವ ಚಾಳಿಗೆ ಬಿತ್ತು ಚಾಟಿ. ನಗರಸಭೆ ಕ್ರಮದಿಂದ ಎಚ್ಚೆತ್ತುಕೊಂಡ ಅಪಾರ್ಟ್ಮೆಂಟ್ನವರು. ಇದೀಗ ವಾರ್ತೆಗಳ ವಿವರ. ಕೊರೋನಾ ಅಬ್ಬರದ ಕಾಲದಲ್ಲಿ ದಾಂಡೇಲಿಯ ಖೋಟಾ ನೋಟು ಪ್ರಕರಣ ಭಾರೀ ಸದ್ದು ಮಾಡುತ್ತಿದ್ದು, ಮಹಾರಾಷ್ಟ್ರ ಬೆಳಗಾವಿಯ ನಂಟಿದೆ ಎಂದು ಹೇಳಲಾಗುತ್ತಿರುವ ಖೋಟಾ ನೋಟು ಪ್ರಕರಣ ಇದೀಗ ದಾಂಡೇಲಿಯೊಳಗಡೆಯೇ ಗಿರಿಕಿ ಹೊಡಿತಾ ಇದೆ. ತನಿಖೆ ಚುರುಕಾಗಿಯೇ ಕೈಗೊಂಡಿರುವ ಪೊಲೀಸರಿಗೆ ಬೇಕಾಗಿರುವ ಮತ್ತು ಪ್ರಕರಣದ ಪ್ರಮುಖ ರೂವಾರಿ ಎನ್ನಲಾಗಿರುವ ಕಂಪ್ಯೂಟರ್ ಆಪರೇಟರ್ ಕಮ್ ಮೆಕ್ಯಾನಿಕ್ ಇದೀಗ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿ ತಲೆಮರೆಸಿಕೊಂಡಿದ್ದಾನೆಂದು ಹೇಳಲಾಗಿದೆ. ದಾಂಡೇಲಿ ಖೋಟಾ ನೋಟಿನ ಪ್ರಕರಣ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗುತ್ತಿದ್ದು, ಪೊಲೀಸರ ತನಿಖೆಯ ದಾರಿ ಎತ್ತ ಸಾಗಿದೆ ಎನ್ನುವುದರ ಬಗ್ಗೆ ಇಲ್ಲಿದೆ ಡೀಟೇಲ್ಸ್.
ಖೋಟಾ ನೋಟು ಚಲಾವಣೆಯ ದೊಡ್ಡ ಜಾಲ ಭೇದಿಸಿದ ದಾಂಡೇಲಿಯ ಗ್ರಾಮೀಣ ಠಾಣೆಯ ಪೊಲೀಸರು ದಾಂಡೇಲಿಯ ಶಬೀರ್ ಕುಟ್ಟಿ ಹಾಗೂ ಶಿವಾಜಿ ಕಾಂಬಳೆ, ಮಹಾರಾಷ್ಟ್ರದ ಕಿರಣ್ ದೇಸಾಯಿ, ಗಿರೀಶ್ ಪೂಜಾರಿ, ಬೆಳಗಾವಿಯ ಅಮರ್ ನಾಯ್ಕ್ ಹಾಗೂ ಸಾಗರದ ಕೊಣ್ಣೂರ್ಕರ್ ಅವರ ಹೆಡೆಮುರಿ ಕಟ್ಟಿದ್ದಾರೆ. ಆದರೆ ಈ ಆರೋಪಿಗಳ ಹಿಂದೆ ಒಬ್ಬ ಕಿಂಗ್ ಪಿನ್ ಇದ್ದಾನೆ. ಆತ ಬಹುತೇಕ ಬೆಳಗಾವಿ ಅಥವಾ ಮಹಾರಾಷ್ಟ್ರದ ಮೂಲದವನಿರಬೇಕು ಎಂದು ಬಂಧಿತರು ಹೇಳುವ ಮೂಲಕ ಪೊಲೀಸರ ದಿಕ್ಕು ತಪ್ಪಿಸುವ ಯತ್ನ ಮಾಡಿದ್ದರಾದರೂ ಅದು ಸಫಲವಾಗಲಿಲ್ಲ. ಕೊನೆಗೂ ಈ ಖೋಟಾ ನೋಟಿನ ಜನ್ಮದಾತ ದಾಂಡೇಲಿಯವನೇ ಆಗಿದ್ದಾನೆಂಬ ಸುಳಿವು ಸಿಕ್ಕಿದೆ. ಆ ಸುಳಿವಿನ ಬೆನ್ನತ್ತಿದ ಪೊಲೀಸರು ಈಗಾಗಲೇ ಆತನನ್ನು ಬಂಧಿಸುವಲ್ಲಿ ಕಾರ್ಯಾಚರಣೆಗಿಳಿದಿದ್ದಾರೆ. ಶಂಕಿತ ಈ ಆರೋಪಿ ದಾಂಡೇಲಿಯಲ್ಲಿ ತಾನು ಕೂಡ ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಎನ್ನುತ್ತಾ ಕೆಲಸ ಮಾಡಿಕೊಂಡಿದ್ದ. ಕೆಲಕಾಲ ಬಜಾಜ್ ಶೋರೂಮ್ನಲ್ಲಿ ಕೆಲಸ ಮಾಡಿದ್ದ ಈತ ಅಲ್ಲಿಂದ ಬಿಟ್ಟು ಬೇರೆ ಬೇರೆ ಗ್ಯಾರೇಜುಗಳಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡಿದ್ದ. ಮೆಕ್ಯಾನಿಕ್ ಜೊತೆಗೆ ಕಂಪ್ಯೂಟರ್ ಆಪರೇಟಿಂಗ್ ಬಗ್ಗೆಯೂ ತಿಳಿದುಕೊಂಡಿದ್ದ ಈತ ಕಳೆದ 3-4 ವರ್ಷಗಳ ಹಿಂದೆ ನಗರದಲ್ಲಿ ಒಂದು ಸ್ಕೀಮ್ ರೂಪಿಸಿ ಅಂಗಡಿಯೊಂದನ್ನು ತೆರೆದಿದ್ದನೆನ್ನಲಾಗಿದೆ. ಈ ಮೆಕ್ಯಾನಿಕ್ ಕಮ್ ಕಂಪ್ಯೂಟರ್ ಆಪರೇಟರ್ ತನ್ನ ಅಂಗಡಿಯಲ್ಲಿ ವಿಸಿಟಿಂಗ್ ಕಾರ್ಡ್ ಸೇರಿದಂತೆ ಹಲವು ಪ್ರಿಂಟಿಂಗ್ ಕೆಲಸ ಮಾಡಿಕೊಡುತ್ತಿದ್ದು, ಆಗಲೇ ಈತ ಅಸಲಿ ನಕಲಿಯಾಟ ಶುರು ಮಾಡಿಕೊಂಡಿದ್ದ ಎನ್ನಲಾಗಿದೆ. ಆ ಕೆಲಸದಲ್ಲಿ ವಿಜಯಶಾಲಿಯಾದ ಆತ ಆಗಲೇ ನಕಲಿ ನೋಟು ಮುದ್ರಿಸುವ ಅಕ್ರಮ ದಾರಿ ಕಂಡುಕೊಂಡಿದ್ದನೆನ್ನಲಾಗಿದೆ. ಅದ್ಯಾಕೋ ಕೆಲ ದಿನಗಳ ನಂತರ ಆ ಅಂಗಡಿ ಮುಚ್ಚಿದ್ದ. ಆದರೆ ಆತನ ಕಂಪ್ಯೂಟರ್ ಹಾಗೂ ಪ್ರಿಂಟರ್ಗಳೆಲ್ಲವೂ ಅವನ ಮನೆಯಲ್ಲಿಯೇ ಇತ್ತು. ಸಾವಕಾಶವಾಗಿ ಅದು ಖೋಟಾ ನೋಟು ಮುದ್ರಣ ಕಾರ್ಯಕ್ಕೆ ಬಳಕೆಯಾಗಿತ್ತು ಎನ್ನಲಾಗಿದೆ. ಈ ಎಲ್ಲ ಕೆಲಸವನ್ನು ತನ್ನ ಮನೆಯಲ್ಲಿಯೇ ಮಾಡುತ್ತಿದ್ದ ಈತನ ಈ ಕಳ್ಳದಂಧೆಗೆ ಜೊತೆಯಾದವರೇ ಶಿವಾಜಿ ಕಾಂಬಳೆ ಹಾಗೂ ಕಮಿಷನ್ ಕೆಲಸಕ್ಕೆ ಶಬ್ಬೀರ್ ಕುಟ್ಟಿ. ಇಂತಹ ಕಮಿಷನ್ ಕೆಲಸಕ್ಕೆ ಇನ್ನು ಕೆಲವರಿರಬಹುದೇ ಎಂಬ ಸಂಶಯ ಪೊಲೀಸರಲ್ಲಿದೆ. ಖೋಟಾ ನೋಟು ಪ್ರಕರಣ ಬೆಳಕಿಗೆ ಬಂದು ಶಿವಾಜಿ ಕಾಂಬಳೆ ಸೇರಿ ಉಳಿದವರ ಬಂಧನವಾಗುತ್ತಿದ್ದಂತೆಯೇ ಈ ಕಂಪ್ಯೂಟರ್ ಆಪರೇಟರ್ ಕಮ್ ಮೆಕ್ಯಾನಿಕ್ ಇನ್ನೆಲ್ಲಿ ತನ್ನ ಹೆಸರು ಬಾಯ್ಬಿಡುತ್ತಾರೋ ಎಂಬ ಅಂಜಿಕೆಯಲ್ಲಿ ಆಗಲೇ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಅಡಗುದಾಣ ಸೇರಿದ್ದಾನಂತೆ. ಪೊಲೀಸರು ಈತನನ್ನು ಬಂಧಿಸುವಲ್ಲಿ ಕಾರ್ಯಾಚರಣೆಗಿಳಿದಿದ್ದಾರೆ. ಈತನ ಬಂಧನವಾದಲ್ಲಿ ಈ ಖೋಟಾ ನೋಟು ಜಾಲದ ಇನ್ನಷ್ಟು ಹೂರಣಗಳು ಹೊರಬೀಳುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ದಾಂಡೇಲಿಯ ಆರೋಪಿ ಶಿವಾಜಿ ಕಾಂಬಳೆಯ ಮನೆಯಲ್ಲಿಯೇ ಸುಮಾರು 75 ಲಕ್ಷ ರೂಪಾಯಿಗಳಷ್ಟು ನಕಲಿ ನೋಟುಗಳು ದೊರೆತಿದ್ದು, ದಾಂಡೇಲಿಯ ಮತ್ತೋರ್ವ ವ್ಯಕ್ತಿಯೇ ಇದನ್ನು ಮುದ್ರಿಸುತ್ತಿದ್ದ ಎಂಬ ಸಂಗತಿ ಬೆಚ್ಚಿ ಬೀಳಿಸುವಂತಿದೆ. ಇವರು ಹೊರಗಡೆಯೂ ಲಕ್ಷ ಲಕ್ಷ ಈ ನಕಲಿ ನೋಟುಗಳನ್ನು ಚಲಾವಣೆ ಮಾಡಿರುವ ಜೊತೆಗೆ ದಾಂಡೇಲಿಯಲ್ಲಿಯೂ ಚಲಾಯಿಸಿರಬಹುದೇ ಎಂಬ ಅನುಮಾನ ಶುರುವಾಗಿದೆ. ಬೆಳಗಾವಿಯಿಂದ ನಕಲಿ ನೋಟು ಪಡೆಯಲು ಬಂದಿದ್ದಾರೆಂಬ ಮಾಹಿತಿಯನ್ನು ಪೊಲೀಸರಿಗೆ ನೀಡಿದವನು ಇದೇ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ಆರೋಪಿ ಶಿವಾಜಿ ಕಾಂಬಳೆ. ಆತ ಯಾಕೆ ಹೀಗೆ ಮಾಡಿದ, ತನ್ನ ಹೊಂಡವನ್ನು ತಾನೇ ಯಾಕೆ ತೋಡಿಕೊಂಡ ಎಂಬುದು ಈಗಲೂ ಕುತೂಹಲಕ್ಕೆಡೆಯಾಗಿದೆ. ಬೆಳಗಾವಿ ಮಹಾರಾಷ್ಟ್ರದಿಂದ ಬಂದವರಿಗೆ ಇದೇ ಶಿವಾಜಿ ಕಾಂಬಳೆ ತನ್ನ ಮನೆಯಿಂದಲೇ ಶಬ್ಬೀರ್ ಕುಟ್ಟಿಯ ಹತ್ತಿರ ಖೋಟಾ ನೋಟು ತುಂಬಿದ ಚೀಲ ಕಳುಹಿಸಿಕೊಟ್ಟಿದ್ದಾನೆ. ಶಬ್ಬೀರ್ ಬೆಳಗಾವಿಯವರ ಹತ್ತಿರ ತನ್ನ ಹೆಸರು ಅಂಥೋನಿ ಎಂದು ಪರಿಚಯಿಸಿಕೊಂಡಿದ್ದಾನೆ. ಇದೇ ಸಂದರ್ಭದಲ್ಲಿ ಶಿವಾಜಿ ಕಾಂಬಳೆ ಬರ್ಚಿ ರಸ್ತೆಯ ಬಳಿ ಖೋಟಾ ನೋಟು ವ್ಯವಹಾರ ನಡೆಯುತ್ತಿದೆ ಎಂದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಪೊಲೀಸರು ದಾಳಿ ನಡೆಸಿ ಹಣ ವಶಪಡಿಸಿಕೊಂಡು ಬಂಧಿಸಿದ್ದಾರೆ. ಈ ವೇಳೆ ಶಬ್ಬೀರ್ ಕುಟ್ಟಿ ಶಿವಾಜಿಯ ಹೆಸರು ಬಾಯ್ಬಿಟ್ಟಿದ್ದಾನೆ. ನಂತರ ಪೊಲೀಸರು ಶಿವಾಜಿಯ ಮನೆಯನ್ನು ಜಾಲಾಡಿದಾಗ ಅಸಲಿ ಪ್ರಕರಣ ಹೊರಬಂದಿದೆ. ಶಿವಾಜಿ ಕಾಂಬಳೆ ಶ್ರೀಕೃಷ್ಣನ ಜನ್ಮಸ್ಥಳ ಸೇರಿದ್ದಾನೆ. ಮೊದಲೇ ಮಟ್ಕಾ ಬರೆದುಕೊಳ್ಳುತ್ತಿದ್ದ ಈತ ತಾನು ಪೊಲೀಸರಿಗೆ ಮಾಹಿತಿ ಕೊಟ್ಟು ಪೊಲೀಸರ ಹತ್ತಿರ ಒಳ್ಳೆಯವನಾಗಲು ಹೋಗಿರಬೇಕು. ಆದರೆ ಪೊಲೀಸರು ಆತನ ಮನೆಯನ್ನೇ ಜಾಲಾಡಿದಾಗ ನಿಜ ದರ್ಶನವಾಗಿದೆ. ಇದನ್ನು ಶಿವಾಜಿ ನಿರೀಕ್ಷಿಸಲಿರಲಿಲ್ಲ ಎನ್ನಲಾಗಿದ್ದು, ತಾನು ನೀಡಿದ ಮಾಹಿತಿಯಂತೆ ಪೊಲೀಸರು ದಾಳಿ ನಡೆಸಿ ಬೆಳಗಾವಿಯವರ ಮೇಲೆ ಪ್ರಕರಣ ದಾಖಲಿಸಿ ಕೈ ತೊಳೆದುಕೊಳ್ಳಬಹುದು, ಮಾಹಿತಿ ನೀಡಿದ ನಾನು ಪೊಲೀಸರ ಹತ್ತಿರ ಒಳ್ಳೆಯವನಾಗಬಹುದು ಎಂದುಕೊಂಡಿದ್ದನೇನೋ. ಆದರೆ ಆತನ ನಿರೀಕ್ಷೆ ಹುಸಿಯಾಗಿದೆ. ಈಗ ಶಿವಾಜಿ ಕಾಂಬಳೆ ತಾನು ತೋಡಿದ ಖೆಡ್ಡಾದಲ್ಲಿ ತಾನೇ ಬಿದ್ದು ಪರಿತಪಿಸುವಂತಾಗಿದೆ.
ದಾಂಡೇಲಿ ಖೋಟಾ ನೋಟಿನ ಪ್ರಕರಣದ ಮತ್ತಷ್ಟು ಕುತೂಹಲದತ್ತ ಸಾಗಿದೆ. ಪೊಲೀಸರ ಪೂರ್ಣ ತನಿಖೆಯಿಂದ ಮತ್ತಷ್ಟು ಸಂಗತಿ ಶೀಘ್ರದಲ್ಲಿಯೇ ಹೊರಬೀಳಲಿದೆ ಎಂದೇ ಹೇಳಲಾಗುತ್ತಿದೆ. ದಾಂಡೇಲಿಯಿಂದ BN Vasari, Karavali Munjavu digital news.
ಪ್ರಕೃತಿಯ ವಿಶೇಷವೇ ಹಾಗೆ. ಋತುಮಾನಕ್ಕೆ ತಕ್ಕಂತೆ ಮಾನವರಿಗೆ, ಪ್ರಾಣಿ ಪಕ್ಷಿಗಳಿಗೆ ಪ್ರಕೃತಿ ತನ್ನದೇ ಕೊಡುಗೆಯನ್ನ ನೀಡುತ್ತದೆ. ಇದೀಗ ಮುಂಗಾರು ಆರಂಭದ ಕಾಲ. ಮುಂಡಗೋಡ್ನ ಕಾಡಿನಂಚಿನ ಗ್ರಾಮದವರಿಗೆ ಜೇನುತುಪ್ಪವನ್ನ ಸವಿಯುವ ಸಮಯ. ಅರಣ್ಯದಂಚಿಗೆ ಹೈನುಗಾರಿಕೆ ಹಾಗೂ ಕೃಷಿ ಮಾಡಿಕೊಂಡು ಜೀವಿಸುತ್ತಿರುವ ಗೌಳಿ ಸಮುದಾಯದವರು ಕಾಡಿಗೆ ತೆರಳಿ ಜೇನುತುಪ್ಪ ಸಂಗ್ರಹಿಸಿ ಅದನ್ನ ಸವಿಯುತ್ತಾರೆ.
ಮುಂಗಾರು ಮಳೆ ಆರಂಭಕ್ಕೂ ಮುನ್ನ ಹಲವಾರು ಬಗೆಯ ಔಷಧಿ ಗುಣಗಳನ್ನು ಹೊಂದಿರುವ ಜೇನುತುಪ್ಪ ಮುಂಡಗೋಡ ತಾಲೂಕಿನ ಅರಣ್ಯದಂಚಿನ ಗ್ರಾಮಗಳಲ್ಲಿ ಹೇರಳವಾಗಿ ದೊರೆಯುತ್ತಿದೆ. ಕಾಡಂಚಿನ ಗ್ರಾಮಗಳ ಜನರು ಇದೀಗ ಸವಿಸವಿಯಾದ ಜೇನುತುಪ್ಪ ಸವಿಯುತ್ತಿದ್ದಾರೆ. ಕಾಡಿನಲ್ಲಿ ಗೂಡು ಕಟ್ಟುವ ವಿವಿಧ ಬಗೆಯ ಜೇನುಗಳನ್ನು ಗೌಳಿ ಸಮುದಾಯದವರು ಬಿಡಿಸಿ ಜೇನುತುಪ್ಪ ಸಂಗ್ರಹಿಸಿ ಮಾರಾಟ ಮಾಡುತ್ತಿದ್ದಾರೆ. ಉತ್ತಮ ತಳಿಯ ಜೇನುತುಪ್ಪವನ್ನು 1 ಲೀಟರ್ಗೆ 400 ರೂಪಾಯಿ ಹಾಗೂ ಇತರೆ ತಳಿಯ ಜೇನುತುಪ್ಪಕ್ಕೆ 300 ರೂಪಾಯಿ ಪಡೆಯುತ್ತಿದ್ದಾರೆ. ಬಹುತೇಕ ಗೌಳಿ ಸಮುದಾಯದವರ ಮನೆಗಳಲ್ಲಿ ಒಂದು ವರ್ಷದವರೆಗೆ ಬೇಕಾಗುವಷ್ಟು ತುಡವಿ ಜೇನು ಹಾಗೂ ಕೋಲು ಜೇನುತುಪ್ಪವನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತಾರಲ್ಲದೆ ಮಕ್ಕಳು ಹಾಗೂ ದೊಡ್ಡವರು ಈ ಜೇನುತುಪ್ಪವನ್ನು ಸವಿಯುತ್ತಾರೆ. ಕೆಲ ಪ್ರಮಾಣದ ಜೇನುತುಪ್ಪವನ್ನು ಮಾರಾಟ ಮಾಡ್ತಾರೆ. ಜೇನುತುಪ್ಪ ಮನುಷ್ಯನ ಆರೋಗ್ಯಕ್ಕೆ ಸಾಕಷ್ಟು ಉತ್ತಮವಾಗಿದ್ದು ಮನುಷ್ಯನ ತೂಕ ಕಡಿಮೆ ಮಾಡಲು ಹಾಗೂ ತೂಕ ಹೆಚ್ಚು ಮಾಡಲು ಸಹಾಯಕವಾಗುತ್ತದೆ. ರಕ್ತದೊತ್ತಡ, ಕೆಮ್ಮು, ಚಿಕ್ಕ ಮಕ್ಕಳಿಗೆ ಹಾಲಿನ ಜೊತೆ ಜೇನುತುಪ್ಪವನ್ನು ಬೆರೆಸಿಕೊಟ್ಟರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಜೇನುತುಪ್ಪ ಕ್ರಮಬದ್ಧವಾಗಿ ಸೇವಿಸುವುದರಿಂದ ಮಲಬದ್ಧತೆ ಕಡಿಮೆಯಾಗುತ್ತದೆ. ಹೀಗೆ ಹತ್ತಾರು ಕಾಯಿಲೆಗಳಿಗೆ ಜೇನುತುಪ್ಪ ಔಷಧವಾಗುತ್ತದೆ ಎಂದು ಚಳಗೇರಿ ಗ್ರಾಮದ ಗೌಳಿ ಸಮುದಾಯದ ಯುವಕ ಲಕ್ಕು ತೊರವತ್ ಹೇಳುತ್ತಾರೆ.
ಇದು ತುಡುವೆ ಜೇನು. ಈ ಜೇನು ಮಳೆಗಾಲದಲ್ಲಿ ಜೇನುಗಳಲ್ಲಿ ಮೂರು ಪ್ರಕಾರ ಇದ್ದಾವೆ: ಕೋಲ್ ಜೇನು, ಹೆಜ್ಜೇನು, ತುಡುವೆ ಜೇನು ಅಂತ ಹೇಳಿ. ಬಟ್ ಈ ಜೇನು ಇದೆಯಲ್ಲ, ಈ ಮಳೆಗಾಲ ಸ್ಟಾರ್ಟಿಂಗ್ ಆರಂಭ ಯಾವಾಗ ಆಗುತ್ತೆ ಆ ಟೈಮಲ್ಲಿ ಗೂಡು ಕಟ್ಟಿ ಜೇನು ಕಟ್ತವೆ. ಇವತ್ತು ನಾವು ನಮ್ಮ ಗದ್ದೆ ಹೊಲದ ಪಕ್ಕದಲ್ಲಿ ಈ ಜೇನನ್ನು ಬಿಡಿಸಿದೀವಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಈ ಕೆಲವರು ಜೇನು ಸಾಕಣೆ ಮಾಡ್ತಾರೆ. ಆ ಜೇನು ಸಾಕಣೆ ಮಾಡೋಕ್ಕಿಂತನೂ ಇದರ ರುಚಿ, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲವೂ ಚೆನ್ನಾಗಿರ್ತದೆ. ಇದು ಬೆಲೆ ಬಾಳುವಂಥದ್ದು. ಸಣ್ಣ ಮಕ್ಕಳು ತಿಂದ್ರಂತೂ ಬೆಳಗಿನ ಜಾವ ಎಫೆಕ್ಟ್ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಜಾಸ್ತಿ ಈ ಜೇನು ಸಿಗೋದು ಯಾರು ಕಾಡಿನಂಚದಲ್ಲಿ ಯಾರು ವಾಸಿಸ್ತಾರೆ ಅವ್ರಿಗೆ ಸಾಮಾನ್ಯವಾಗಿ ಈ ಜೇನುಗಳನ್ನು ತೆಗೆಯುವ ಇದು ಇರುತ್ತೆ. ಅತಿ ಹೆಚ್ಚು ಜೇನು ತೆಗೆಯೋರು ಮೋಸ್ಟ್ಲಿ ಗೌಳಿ ಜನಾಂಗನೇ. ಈ ಗೌಳಿ ಜನಾಂಗ ಕಾಡಿನ ಅಂಚಿನಲ್ಲಿ ಇರ್ತಾರೆ, ಅಲ್ಲೇ ಬದುಕ್ತಾರೆ.
ವಾಟರ್ ಫಿಲ್ಟರ್ ಬಿಡಿಭಾಗ, ಟ್ಯೂಬ್ಲೈಟ್, ಕಟ್ಟಡ ನಿರ್ಮಾಣಕ್ಕೆ ಬಳಸುವ ಪೇರ್ ಸೇರಿದಂತೆ ತ್ಯಾಜ್ಯ ಹಾಗೂ ಕಟ್ಟಡದ ತ್ಯಾಜ್ಯಗಳನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡದೆ ರಸ್ತೆ ಪಕ್ಕ ಎಸೆದ ಕಾರವಾರದ ಆಶ್ರಮ ರಸ್ತೆಯಲ್ಲಿರುವ ಅಭಿಮಾನಶ್ರೀ ಅಪಾರ್ಟ್ಮೆಂಟ್ನ ಪದ್ಮನಾಭ ರಿಲೇಟರ್ಸ್ ಅಧ್ಯಕ್ಷರಿಗೆ ನಗರಸಭೆಯವರು 25,000 ರೂಪಾಯಿ ದಂಡ ವಿಧಿಸಿದ್ದಲ್ಲದೆ ರಸ್ತೆಯಲ್ಲಿ ಎಸೆದಿದ್ದ ತ್ಯಾಜ್ಯವನ್ನ ಜೆಸಿಬಿ ಮೂಲಕ ಎತ್ತಿ ಅಪಾರ್ಟ್ಮೆಂಟ್ ಕಾಂಪೌಂಡ್ ಒಳಗೆ ಹಾಕಿ ಚುರುಕು ಮುಟ್ಟಿಸಿದ್ದಾರೆ. ಕಾರವಾರ ನಗರದಲ್ಲಿ ಸ್ವಚ್ಛತೆ ಕಾಪಾಡಲು ನಗರಸಭೆಯವರು ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡ್ತಿದ್ದಾರೆ. ಹೀಗಿದ್ರೂ ಅಭಿಮಾನಶ್ರೀ ಅಪಾರ್ಟ್ಮೆಂಟ್ ಎದುರಿನ ಖಾಲಿ ಜಾಗದಲ್ಲಿ ಕಟ್ಟಡದ ತ್ಯಾಜ್ಯ, ಎಲೆಕ್ಟ್ರಾನಿಕ್ ತ್ಯಾಜ್ಯ ಹಾಗೂ ಇತರ ತ್ಯಾಜ್ಯಗಳನ್ನು ಎಸೆದಿರುವುದು ಕಂಡುಬಂದಿತು. ಈ ಅಪಾರ್ಟ್ಮೆಂಟ್ನ ಪಕ್ಕದಲ್ಲಿ ರಾಶಿ ರಾಶಿ ಕಸದ ಜೊತೆಯಲ್ಲಿ ಸುಮಾರು 5 ಲೀಟರ್ನಷ್ಟು ದೊಡ್ಡ ಗಾತ್ರದ ಹಲವು ಮದ್ಯದ ಬಾಟಲ್ಗಳನ್ನ ಎಸೆದಿರುವುದು ಕಂಡುಬಂದಿದೆ. ತ್ಯಾಜ್ಯ ಎಸೆದಿರುವ ಬಗ್ಗೆ ಗುರುವಾರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದ ನಗರಸಭೆ ಸಿಬ್ಬಂದಿ ಶುಕ್ರವಾರ ಜೆಸಿಬಿ ಒಯ್ದು ಕಸ ಎತ್ತಿ ಅಪಾರ್ಟ್ಮೆಂಟ್ ಕಾಂಪೌಂಡ್ ಒಳಗೆ ಸುರಿದಿದ್ದಾರೆ. ಇಷ್ಟೇ ಅಲ್ಲದೆ ಅಭಿಮಾನಶ್ರೀ ಅಪಾರ್ಟ್ಮೆಂಟ್ನ ಪದ್ಮನಾಭ ರಿಲೇಟರ್ಸ್ ಅಧ್ಯಕ್ಷರಿಗೆ ನೋಟಿಸ್ ನೀಡಿ 24 ಗಂಟೆಯ ಒಳಗೆ ನಗರಸಭೆಗೆ 25,000 ರೂಪಾಯಿ ದಂಡ ತುಂಬುವಂತೆ ಸೂಚಿಸಿದ್ದಾರೆ. ಆಶ್ರಮ ರಸ್ತೆಯಲ್ಲಿರುವ ಖಾಲಿ ಜಾಗದಲ್ಲಿ ಅಭಿಮಾನಶ್ರೀ ಅಪಾರ್ಟ್ಮೆಂಟ್ನವರು ತ್ಯಾಜ್ಯವನ್ನ ಎಸೆದಿದ್ದು ಪರಿಶೀಲನೆಯಿಂದ ಕಂಡುಬಂದಿದೆ. ಇದು ಕರ್ನಾಟಕ ಪುರಸಭೆಗಳ ಅಧಿನಿಯಮ 1964, ನಿಯಮ 224, 225, 226, ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ನಿಯಮ 2016 ಹಾಗೂ ಕಾರವಾರ ನಗರಸಭೆಯ ಘನತ್ಯಾಜ್ಯ ವಸ್ತು ನಿರ್ವಹಣೆ ಬೈಲಾ 2017ರ ಪ್ರಕಾರ ಉಲ್ಲಂಘನೆಯಾಗಿರುತ್ತದೆ ಮತ್ತು ಈ ನಿಯಮಗಳ ಪ್ರಕಾರ ಅಪರಾಧವಾಗಿದ್ದು ಈ ಬಗ್ಗೆ ನಿಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬಹುದಾಗಿದೆ. ಬೈಲಾದಲ್ಲಿ ಸೂಚಿಸಿದಂತೆ ದಂಡದ ರೂಪದಲ್ಲಿ 25,000 ರೂಪಾಯಿಗಳನ್ನ ನೋಟಿಸು ಮುಟ್ಟಿದ 24 ಗಂಟೆಯ ಒಳಗೆ ನಗರಸಭೆಗೆ ಸಂದಾಯ ಮಾಡಿ ರಸೀದಿ ಪಡೆಯಬೇಕು. ತಪ್ಪಿದ್ದಲ್ಲಿ ಕರ್ನಾಟಕ ಪುರಸಭೆಗಳ ಅಧಿನಿಯಮದ ಪ್ರಕಾರ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಲಾಗಿದೆ. ಹೆಸ್ಕಾಂನಿಂದ ಸೂಕ್ತ ಪರವಾನಗಿ ಪಡೆಯದೆ, ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ರಸ್ತೆಯಲ್ಲಿ ತೀರಾ ಕೆಳಮಟ್ಟದಲ್ಲಿ ಜೋತಾಡುವಂತೆ ಅಳವಡಿಸಿದ್ದ ಡಿಶ್ ಕೇಬಲ್ಗಳನ್ನು ಹೆಸ್ಕಾಂ ಅಧಿಕಾರಿ ಶೇಬಣ್ಣವರ್ ನೇತೃತ್ವದಲ್ಲಿ ಸಿಬ್ಬಂದಿಗಳು ಶುಕ್ರವಾರ ಕತ್ತರಿಸುವ ಮೂಲಕ ಚುರುಕು ಮುಟ್ಟಿಸಿದ್ದಾರೆ. ಕಾರವಾರದ ಹಬ್ಬುವಾಡ ರಸ್ತೆಯಲ್ಲಿ ವರ್ಚುವಲ್ ಪ್ಯಾರಡೈಸ್ ಸಮೀಪ ರಸ್ತೆ ಪಕ್ಕದಲ್ಲಿ ಅಳವಡಿಸಿದ ವಿದ್ಯುತ್ ಕಂಬಗಳಿಗೆ ಈ ಡಿಶ್ ಕೇಬಲ್ ಅಳವಡಿಸಲಾಗಿತ್ತು. ಕೇಬಲ್ಗಳು ತೀರಾ ನೆಲಮಟ್ಟದಲ್ಲಿ ಜೋತು ಬಿದ್ದಿದ್ದು ದ್ವಿಚಕ್ರ ವಾಹನ ಸವಾರರಿಗೆ ತಗುಲಿದ್ರೆ ಅವರು ವಾಹನ ಸಮೇತ ಪಕ್ಕದ ಗಟಾರಿನಲ್ಲಿ ಬಿದ್ದು ಗಾಯಗೊಳ್ಳುವ ಸಂಭವವಿತ್ತು. ಈ ಕೇಬಲ್ಗಳನ್ನು ಸರಿಪಡಿಸುವಂತೆ ಹೆಸ್ಕಾಂ ಅಧಿಕಾರಿಗಳು ಸಂಬಂಧಪಟ್ಟ ಡಿಶ್ ಕೇಬಲ್ ಆಪರೇಟರ್ಗಳಿಗೆ ಕರೆ ಮಾಡಿದ್ರು. ಅವರು ಕರೆ ಸ್ವೀಕರಿಸದ ಹಿನ್ನೆಲೆಯಲ್ಲಿ ಸ್ವತಃ ಕಾರ್ಯಾಚರಣೆಗೆ ಇಳಿದ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಶೇಬಣ್ಣನವರ್ ಸಿಬ್ಬಂದಿಗಳಿಂದ ಈ ಡಿಶ್ ಕೇಬಲ್ಗಳನ್ನು ಕತ್ತರಿಸಿ ತೆರವುಗೊಳಿಸಿದ್ದಾರೆ. ಈ ಬೆಳವಣಿಗೆ ಕುರಿತು karavali munjavu digital ಜೊತೆ ಮಾತನಾಡಿದ ಹೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಶೇಬಣ್ಣನವರ್, ಕೇಬಲ್ ಆಪರೇಟರ್ಗಳಿಗೆ ಸಾಕಷ್ಟು ಬಾರಿ ತಿಳುವಳಿಕೆ ನೀಡಿದ್ರು, ಎಚ್ಚರಿಕೆ ನೀಡಿದ್ರು ಕೆಲವರು ಸ್ಪಂದನೆ ನೀಡ್ತಿಲ್ಲ.
ವಿದ್ಯುತ್ ಕಂಬಗಳ ಮೇಲೆ 8 ವಿದ್ಯುತ್ ತಂತಿ ಹೋದ್ರೆ ಕೇಬಲ್ಗಳದ್ದು 10ರಿಂದ 15 ಕೇಬಲ್ಗಳು ಹೋಗಿವೆ. ಮನುಷ್ಯನ ಕುತ್ತಿಗೆ ಮಟ್ಟದಲ್ಲಿ 2 ದಿನದಿಂದ ಜೋತು ಬಿದ್ದಿದೆ. ಸಂಬಂಧಪಟ್ಟವರಿಗೆ ಕರೆ ಮಾಡಿದ್ರೂ ಸ್ವೀಕರಿಸುತ್ತಿಲ್ಲ. ಬೈಕ್ ಸವಾರರ ಕುತ್ತಿಗೆಗೆ ತಾಗಿ ಗಟಾರ್ನಲ್ಲಿ ಬಿದ್ದು ಸಾಯುವ ಅಪಾಯವಿದೆ. ಸಾರ್ವಜನಿಕರ ಹಾಗೂ ಲೈನ್ಮನ್ಗಳ ಹಿತದೃಷ್ಟಿಯಿಂದ ಕೇಬಲ್ ಕತ್ತರಿಸಲಾಗಿದೆ. ಕೇಬಲ್ ಆಪರೇಟರ್ಗಳು ಸೂಕ್ತ ಸುರಕ್ಷತಾ ಕ್ರಮ ಅನುಸರಿಸಿ ಕೇಬಲ್ ಅಳವಡಿಸಬೇಕೆಂದು ವಿನಂತಿಸುತ್ತೇನೆ. ಇದರಲ್ಲಿ ಬೇರೆ ಯಾವುದೇ ಉದ್ದೇಶವಿಲ್ಲ ಎಂದು ತಿಳಿಸಿದರು.
ಇವತ್ತಿನ ದಿವಸ ಕೇಬಲ್ ಆಪರೇಟರ್ಗಳಿಗೆ ನಾವು ಎಷ್ಟೇ ಒಂದು ಎಚ್ಚರಿಕೆ ಕೊಟ್ಟರು ಅಥವಾ ಎಷ್ಟೋ ಸಲ ಅವರಿಗೆ ತಿಳಿಸಿ ಹೇಳಿದ್ರು ಸಹಿತ ಕೆಲವು ಕೇಬಲ್ ಆಪರೇಟರ್ಗಳು ಕೆಲವು ಸುರಕ್ಷತಾ ನಿಯಮಗಳನ್ನು ಅಳವಡಿಸಿಕೊಂಡು ಕೇಬಲ್ ಹಾಕ್ತಾ ಇದ್ದಾರೆ. ಇನ್ನು ಕೆಲವು ಆಪರೇಟರ್ಗಳು ಯಾವುದೇ ರೀತಿ ಸ್ಪಂದನೆ ಕೊಡ್ತಾ ಇಲ್ಲ. ಇದರಿಂದಾಗಿ ನಮ್ಮ ಹೆಸ್ಕಾಂ ಲೈನ್ಮನ್ರಿಗೂ ಸಹಿತ ಮೇಲ್ಗಡೆ ಹತ್ತಿ ಕೆಲಸ ಮಾಡಬೇಕಾದ್ರೂ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ಬಂಚುಗಟ್ಟಲೆ ಕೇಬಲ್ಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ತಾವು ನೋಡಬಹುದು ಈ ಕಂಬದಲ್ಲಿ ಎಷ್ಟು ನಮ್ಮ ಹೆಸ್ಕಾಂ ಇಂದು ಬರೀ 8 ತಂತಿಗಳು ಮಾತ್ರ ಹೋಗಿದಾವೆ. ಬಟ್ ಇವ್ರದ್ದು ಏನಿಲ್ಲ ಅಂದ್ರೆ ಒಂದು 10ರಿಂದ 15 ಬಂಚ್ ಕೇಬಲ್ಗಳು ಹೋಗಿದಾವೆ. ನಮ್ಮ ಹೆಸ್ಕಾಂ ಲೈನ್ಮನ್ಗಳು ಮೇಲೆ ಕೆಲಸ ಮಾಡ್ಲಿಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಅವು ಇವತ್ತು ನಾನು ಆಫೀಸಿಗೆ ಹೋಗಬೇಕಾದ್ರೆ ಒಂದು ಗಮನಿಸಿದ್ದೆ ಅಂದ್ರೆ ಕಂಬದಿಂದ ಮತ್ತು ಈ ಕಂಬದವರೆಗೆ 2 ಸ್ಪ್ಯಾನ್ ಕೇಬಲ್ ಮನುಷ್ಯನ ಒಂದು ಈ ಲೆವೆಲ್ಗೆ ಬರುವಷ್ಟು ಜೋತ್ ಬಿಟ್ಟಿದ್ದಾರೆ. ಇದನ್ನ ಸಂಬಂಧಪಟ್ಟ ಕೇಬಲ್ ಆಪರೇಟರ್ಗೆ ಹೇಳ್ಬೇಕಂತ ಎಷ್ಟು ಸಲ ಫೋನ್ ಮಾಡಿದ್ರು ಆ ಮನುಷ್ಯ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಆಮೇಲೆ ಇಲ್ಲಿ ಬೈಕ್ನವರು ಅಡ್ಡಾಡ್ತಾ ಇದ್ದಾರೆ. ಬೈಕ್ನವರು ಸ್ವಲ್ಪ ಸೈಡ್ ತಗೊಂಡ್ರೆ ಅದು ಕುತ್ತಿಗೆಗೆ ತಾಗಿ ಅಲ್ಲಿ ಪಕ್ಕದಲ್ಲೇ ಗಟರಲ್ಲಿ ಬಿದ್ದು ಪ್ರಾಣ ಅಪಾಯ ಆಗುವಂತ ಸಂದರ್ಭ ಜಾಸ್ತಿ ಇದೆ. ಯಾಕಂದ್ರೆ ಬೈಕ್ನವ್ರಿಗೆ ಹೋಗೋರಿಗೆ ಆ ಬಿಸಿಲು ಶೈನಿಂಗ್ ಅಲ್ಲಿ ಅದು ಕೇಬಲ್ ಕಾಣುವುದೇ ಇಲ್ಲ. ಅಂತದ್ರಲ್ಲಿ ಸ್ವಲ್ಪ ಏನಾರ ಸೈಡಿಗೆ ತಗೊಳ್ಳಿಕ್ಕೆ ಹೋದ್ರೆ ಬೈಕ್ನವರು ಪಕ್ಕಾ ಅದು ಕುತ್ತಿಗೆಗೆ ಸುತ್ಕೊಂಡು ಬೈಕಿಂದ ಕೆಳಗ್ ಬಿದ್ದು ಸಾಯುವಂತ ಚಾನ್ಸಸ್ ಬಹಳ ಇದೆ. ಸೊ ಹಂಗಾಗಿ ಒಂದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಆಯ್ತು, ಆಮೇಲೆ ನಮ್ಮ ಒಂದು ಹೆಸ್ಕಾಂ ಲೈನ್ ಮನ್ರ ಹಿತದೃಷ್ಟಿಯಿಂದ ಆಯ್ತು, ಇವತ್ತು ಆ ಕೇಬಲ್ಗಳನ್ನ ಕಟ್ ಮಾಡಿಸಿದೀನಿ. ಸಂಬಂಧಪಟ್ಟ ಕೇಬಲ್ ಆಪರೇಟರ್ ಅವರು ಕರೆಕ್ಟ್ ಆಗಿ ಸುರಕ್ಷತಾ ನಿಯಮಗಳನ್ನ ಅನುಸರಿಸಿಕೊಂಡು ಕೇಬಲ್ ಹಾಕ್ಬೇಕಂತ ವಿನಂತಿಸ್ಕೊಳ್ತೀನಿ ಹೊರತು ಇದರಲ್ಲಿ ಬೇರೆ ಯಾವುದೇ ಉದ್ದೇಶ ಇರುವುದಿಲ್ಲ.
ಕುಮಟಾದ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ ಸುಮಾರು 1 ತಿಂಗಳಿಂದ ವಹಿವಾಟು ಇಲ್ಲದಿರುವುದರಿಂದ ರೈತರಿಗೆ ಆರ್ಥಿಕ ಮುಗ್ಗಟ್ಟು ಆಗುತ್ತಿರುವುದನ್ನು ಮನಗಂಡು ಶುಕ್ರವಾರ ಎಪಿಎಂಸಿ ಕಚೇರಿಯಲ್ಲಿ ಸಮಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ವರ್ತಕ ಪ್ರತಿನಿಧಿ, ಕ್ಯಾಂಪ್ಕೋ ಸಂಸ್ಥೆಯ ಪ್ರತಿನಿಧಿ ಮತ್ತು ವ್ಯಾಪಾರಸ್ಥರ, ದಲಾಲರ ಹಾಗೂ ಹಮಾಲರ ಸಂಘಟನೆಯ ಪ್ರತಿನಿಧಿಗಳು ಸಂಯುಕ್ತವಾಗಿ ಅನೌಪಚಾರಿಕ ಸಭೆ ನಡೆಸಿದರು.
ಜೂನ್ 14ರವರೆಗೆ ಸರ್ಕಾರ ಮುಂದುವರಿಸಿರುವ ಲಾಕ್ಡೌನ್ನಿಂದ ರೈತರಿಗೆ ತೊಂದರೆಯಾಗಬಾರದೆಂದು ಸಮಿತಿಯ ಪ್ರಾಂಗಣದಲ್ಲಿರುವ ಕ್ಯಾಂಪ್ಕೋ ಸಂಸ್ಥೆಯ ಕಚೇರಿಯಲ್ಲಿ ಪ್ರತಿದಿನ ಬೆಳಿಗ್ಗೆ ರೈತರು ತಾವು ಬೆಳೆದ ಫ್ಯಾಕ್ಟರಿ ಅಡಿಕೆ ಹಾಗೂ ಚಾಲಿ ಅಡಿಕೆಗಳನ್ನು ತರಲು ಅವಕಾಶ ನೀಡಲಾಗಿದೆ. ರೈತರ ಈ ಎರಡು ಉತ್ಪನ್ನಗಳನ್ನು ಕ್ಯಾಂಪ್ಕೋ ಸಂಸ್ಥೆ ಹಾಗೂ ವರ್ತಕರು ಸೇರಿ ಯೋಗ್ಯ ದರವನ್ನು ಎಪಿಎಂಸಿ ಮೂಲಕ ರೈತರಿಗೆ ನೀಡುವ ವ್ಯವಸ್ಥೆ ಲಾಕ್ಡೌನ್ ತನಕ ಮಾಡಲಾಗಿದೆ ಎಂದು ಅರವಿಂದ್ ಪೈ ತಿಳಿಸಿದರು.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧ್ಯಕ್ಷ ಶ್ರೀ ರಮೇಶ್ ಪ್ರಸಾದ್ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಶಾಂತರಾಜ್ ಜೈನ್ ಹಾಗೂ ಕ್ಯಾಂಪ್ಕೋ ಸಂಸ್ಥೆಯ ಪ್ರತಿನಿಧಿ ಹಾಗೂ ವರ್ತಕ ಹಾಗೂ ದಲಾಲರ ಸಂಘದ ಪ್ರತಿನಿಧಿಗಳು ಹಾಗೂ ಹಮಾಲರದ ಸಂಘದ ಪ್ರತಿನಿಧಿಗಳು ನಾವೆಲ್ಲ ಇವತ್ತು ಎಪಿಎಂಸಿ ಕಚೇರಿಯಲ್ಲಿ ಅನೌಪಚಾರಿಕ ಸಭೆ ಸೇರಿ ರೈತರಿಗೆ ಕಳೆದ ಒಂದು ತಿಂಗಳಿಂದ ಮಾರುಕಟ್ಟೆ ಪ್ರಾಂಗಣದಲ್ಲಿ ವ್ಯವಹಾರ ಆಗದೆ ಆರ್ಥಿಕ ಅಡಚಣೆ ಆಗುತ್ತಿರುವ ಬಗ್ಗೆ ಚರ್ಚೆ ಮಾಡಿದೆವು. ಆ ಚರ್ಚೆಯಲ್ಲಿ ನಾವು ಒಂದು ಸಂಯುಕ್ತವಾಗಿ ಏನು ನಿರ್ಣಯ ಕೈಗೊಂಡಿವೆ ಅಂದ್ರೆ, ಈಗಾಗಲೇ ಹಳ್ಳಿಯಲ್ಲಿ ವ್ಯಾಪಕವಾಗಿ ಕೊರೋನಾ ಪ್ರಸರಿಸಿದ್ದರಿಂದ ಮಾರುಕಟ್ಟೆ ಪ್ರಾಂಗಣದಲ್ಲಿ ವಹಿವಾಟು, ದೈನಂದಿನ ವಹಿವಾಟು ಮಾಡಿದ್ರಲ್ಲಿ ಈ ಕೊರೋನಾ ಇನ್ನೂ ಹೆಚ್ಚು ಪಸರಿಸುವ ಸಂಭಾವನೆ ಇರುವುದರಿಂದ ತಾತ್ಕಾಲಿಕವಾಗಿ ರೈತರ ಆರ್ಥಿಕ ಅಡಚಣೆ ನೀಗಿಸುವ ದಿಶೆಯಲ್ಲಿ ಕ್ಯಾಂಪ್ಕೋ ಸಂಸ್ಥೆಯಲ್ಲಿ ಸ್ಥಳೀಯ ರೈತರು ಬೆಳೆದ ಫ್ಯಾಕ್ಟರಿ ಅಡಿಕೆ ಹಾಗೂ ಚಾಲಿ ಅಡಿಕೆಯನ್ನು ಕ್ಯಾಂಪ್ಕೋ ಸಂಸ್ಥೆಯ ಕಚೇರಿಗೆ ತರಲು ಅವಕಾಶ ಕಲ್ಪಿಸಲಾಗಿದೆ. ಅಲ್ಲಿ ತಾವು ಬೆಳೆದ ಫ್ಯಾಕ್ಟರಿ ಹಾಗೂ ಚಾಲಿ ಅಡಿಕೆಯನ್ನು ರೈತರು ತಂದಾಗ ಕ್ಯಾಂಪ್ಕೋ ಸಂಸ್ಥೆಯ ಪ್ರತಿನಿಧಿಗಳು ಹಾಗೂ ಅಲ್ಲಿ ಎಪಿಎಂಸಿ ಮೂಲಕ ವ್ಯಾಪಾರಸ್ಥರನ್ನು ಕರೆಯಲಾಗುವುದು. ಆ ಮೂಲಕ ಅತಿ ಹೆಚ್ಚಿನ ದರವನ್ನು ರೈತರಿಗೆ ನೀಡುವಲ್ಲಿ ಎಪಿಎಂಸಿ ಮೂಲಕ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಾವು ನಿರ್ಣಯ ಮಾಡಿದ್ದೇವೆ. ಈ ರೀತಿ ರೈತರು ಫ್ಯಾಕ್ಟರಿ ಅಡಿಕೆ ಅಥವಾ ಚಾಲಿ ಅಡಿಕೆಯನ್ನು ತಂದಾಗ ಕೇವಲ ಕ್ಯಾಂಪ್ಕೋ ಒಂದೇ ಸಂಸ್ಥೆಯ ದರ ಅಲ್ಲದೆ ರೈತರ ದರವನ್ನು ಅದಕ್ಕೆ ನಮೂದಿಸುವ ಕಾರಣ ಆಕರ್ಷಕವಾಗಿ ರೈತರಿಗೆ ದರ ಸಿಗುವ ಸಂಭಾವನೆ ಇದ್ದದ್ರಿಂದ ಮತ್ತು ರೈತರಿಗೆ ಆರ್ಥಿಕ ಅಡಚಣೆ ಕೂಡ ನೀಗುವ ಸಂಭವ ಇರುವುದರಿಂದ ತಾತ್ಕಾಲಿಕವಾಗಿ 14/6/2021ರವರೆಗೆ ಲಾಕ್ಡೌನ್ ಅವಧಿಯಲ್ಲಿ ಈ ಸೀಮಿತ ಅವಧಿಯಲ್ಲಿ ಈ ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕೆ ಕೈಗೊಂಡ ನಿರ್ಣಯಕ್ಕೆ ರೈತರು ಸಂಪೂರ್ಣವಾಗಿ ಸಹಕರಿಸಿ ಇದರ ಲಾಭ ಪಡೆದುಕೊಳ್ಳಬೇಕಾಗಿ ವರ್ತಕ ಪ್ರತಿನಿಧಿಯಾಗಿ ನಾನು ಎಪಿಎಂಸಿ ಕುಮಟಾ ಇದರ ಪರವಾಗಿ ರೈತ ಬಾಂಧವರಲ್ಲಿ ಕಳಕಳಿಯಾಗಿ ಕೇಳಿಕೊಳ್ತೇನೆ. ಮತ್ತೆ ಈ ವ್ಯವಹಾರ ಮಾಡಬೇಕಾದ್ರೆ ದಯಮಾಡಿ ರೈತ ಬಾಂಧವರು ಹೆಚ್ಚಾಗಿ ಕಚೇರಿಗೆ ಭೇಟಿ ಕೊಡದೆ ದೂರವಾಣಿ ಮೂಲಕ, ಮೊಬೈಲ್ ಮೂಲಕ ಕ್ಯಾಂಪ್ಕೋ ಸಂಸ್ಥೆಯ ಪ್ರತಿನಿಧಿ ಅಥವಾ ಎಪಿಎಂಸಿಗಳನ್ನು ಸಂಪರ್ಕಿಸಿ ಕೊರೋನಾ ಹರಡದಂತೆ ಜಾಗ್ರತೆ ವಹಿಸುವುದು ಅತಿ ಮುಖ್ಯವಾಗಿದೆ. ಕಾರಣ ಸಾಧ್ಯವಾದಷ್ಟು ವಾಹನಗಳ ಮೂಲಕ ಕೃಷಿ ಉತ್ಪನ್ನಗಳನ್ನು ಕ್ಯಾಂಪ್ಕೋ ಸಂಸ್ಥೆಗೆ ಕಳಿಸಿ ಮತ್ತು ಬ್ಯಾಂಕ್ ಮೂಲಕ ಹಣವನ್ನು ತಮ್ಮ ಖಾತೆಗೆ ವರ್ಗಾಯಿಸಿಕೊಂಡು ಸಾಧ್ಯವಾದಷ್ಟು ತಿರುಗಾಟ ಕಡಿಮೆ ಮಾಡಿಕೊಂಡು ಮನೆಯಲ್ಲೇ ಉಳಿದು ತಮ್ಮ ಆರ್ಥಿಕ ಅಡಚಣೆಗಳನ್ನು ನಾವು ನೀಡಿದ ಈ ವ್ಯವಸ್ಥೆ ಮೂಲಕ ಪರಿಹರಿಸಿಕೊಂಡು ಸಹಕರಿಸಬೇಕಾಗಿ ಇನ್ನೊಮ್ಮೆ ಎಪಿಎಂಸಿ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ಕೊರೋನಾದ ಎರಡನೇ ಅಲೆಯ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಸಮಾಜದ ಬಡ ಕುಟುಂಬಗಳಿಗೆ ಹೆಗಲಾಗಬೇಕೆನ್ನುವ ನಿಟ್ಟಿನಲ್ಲಿ ಕುಮಟಾ ತಾಲೂಕಿನ ಗ್ರಾಮ ಒಕ್ಕಲು ಯುವ ಬಳಗವು ಮೇ 31ರಿಂದ ಆರ್ಥಿಕ ಸಮಸ್ಯೆ ಇರುವವರನ್ನ ಗುರುತಿಸಿ ಇಲ್ಲಿಯವರೆಗೆ ಸುಮಾರು 20,000 ರೂಪಾಯಿ ವೆಚ್ಚದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆದಿದೆ. ಸಮಾಜದ ಬಡ ಕುಟುಂಬಗಳಿಗೆ ಅಲ್ಪ ಸಹಾಯವನ್ನಾದರೂ ಮಾಡಬೇಕೆನ್ನುವ ಉದ್ದೇಶ ಹೊಂದಿದ್ದ ಯುವ ಬಳಗವು ಸೋಮವಾರದಿಂದ ಜಿಲ್ಲೆಯಾದ್ಯಂತ ಅತಿ ಕಡುಬಡತನದಲ್ಲಿರುವ ಕುಟುಂಬಕ್ಕೆ 1,000 ರೂಪಾಯಿ ವೆಚ್ಚದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುವ ಉದ್ದೇಶ ಹೊಂದಿ ಶುಕ್ರವಾರದವರೆಗೆ ಸುಮಾರು 20 ಕುಟುಂಬಗಳಿಗೆ ಅಗತ್ಯ ವಸ್ತುಗಳನ್ನು ಉಚಿತವಾಗಿ ನೀಡಿ ಆತ್ಮಸ್ಥೈರ್ಯ ತುಂಬಿದೆ. ಜಿಲ್ಲೆಯ 100 ಕುಟುಂಬಗಳಿಗೆ ಈ ವರ್ಷ ದಿನಸಿ ತಲುಪಿಸುವ ಗುರಿಯನ್ನ ಇಟ್ಟುಕೊಂಡಿದ್ದು, ಹಿಂದಿನ ವರ್ಷ ಕೋವಿಡ್ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಜಿಲ್ಲೆಯ ಸುಮಾರು 71 ಕುಟುಂಬಕ್ಕೆ 71,000 ರೂಪಾಯಿ ವೆಚ್ಚದ ಕಿಟ್ಗಳನ್ನು ವಿತರಣೆ ಮಾಡಿದ್ದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. ಕೇವಲ ಕಿಟ್ ವಿತರಣೆ ಮಾಡುವುದಷ್ಟೇ ಅಲ್ಲದೆ ಕೋವಿಡ್ ಕುರಿತಾದ ಸುರಕ್ಷತಾ ಕ್ರಮಗಳ ಬಗ್ಗೆ ಜನಜಾಗೃತಿ ಮೂಡಿಸುವಲ್ಲಿಯೂ ತಂಡವು ಯಶಸ್ವಿಯಾಗಿದೆ. ಸೋಂಕಿನ ಬಗೆಗಿರುವ ಅಪಸ್ವರ, ಆತಂಕ, ತಾತ್ಸಾರ ಭಾವನೆಯನ್ನ ಹೋಗಲಾಡಿಸಿ ಆರೋಗ್ಯ ಕಾಪಾಡಿಕೊಳ್ಳುವ ವಿಚಾರವಾಗಿ ಅಗತ್ಯ ಸಲಹೆಗಳನ್ನ ಸಮಾಜದ ಬಾಂಧವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಕುರಿತು ಸೋಂಕು ನಿಗ್ರಹದಲ್ಲೂ ಇವರ ಪಾತ್ರ ಶ್ಲಾಘನೀಯವಾಗಿದೆ. ಅಪಘಾತದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ನೂರಾರು ಮಂದಿಗೆ ಸಹಾಯ ಮಾಡುವ ಕಾಯಕದಲ್ಲೂ ಗ್ರಾಮ ಒಕ್ಕಲು ಯುವ ಬಳಗ ತೊಡಗಿಕೊಂಡಿದೆ. ಇಲ್ಲಿಗೆ Karavali Munjavu digital news ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮ ಪಾಲಿಸೋಣ. ನಮಸ್ಕಾರ. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ Karavali Munjavu Digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.